ನನ್ನ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತಿನ ಸುಂದರವಾದ ಸಂದೇಶದ ವಿಡಿಯೋ ನಿಮ್ಮ ಮುಂದೆ ತೆಗೆದುಕೊಂಡು ಬರುತ್ತಿದ್ದೇನೆ. ಎಲ್ಲರೂ ಈ ಸಂದೇಶವನ್ನು ಕೇಳೋಣ. ಇಂದಿನ ಆಧುನಿಕ ಯುಗದಲ್ಲಿ ಸತ್ಯಕ್ಕೆ ಬೆಲೆ ಇಲ್ಲದಂತಾಗಿದೆ. ಈ ಸತ್ಯವನ್ನು ನಾವು ಬೆಲೆ ಯಾವ ರೀತಿ ಬರುತ್ತೆ, ಸತ್ಯ ಯಾವ ರೀತಿ ಇದೆ ಅನ್ನುವುದನ್ನು ಇಲ್ಲಿ ಒಬ್ಬ ರಾಜನ ಕಥೆಯನ್ನು ತಿಳಿಯೋಣ. ಅವರವರು ಕರ್ಮದ ಫಲ ಅವರೇ ಅನುಭವಿಸಬೇಕು ಅನ್ನುವ ಒಂದು ನೀತಿ ಕಥೆಯನ್ನು ನಾವು ಇಲ್ಲಿ ಹೇಳುವ ಪ್ರಯತ್ನ. ಅದೇ ರೀತಿ ಬದುಕು ಅನ್ನುವ ಕವನದೊಂದಿಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತೆಗೆದುಕೊಂಡು ನಿಮ್ಮ ಮುಂದೆ ಬರುತ್ತಿದ್ದೇನೆ. ಇವತ್ತಿನ ವಿಷಯ ಪ್ರಾರಂಭಿಸುವಕ್ಕಿಂತ ಮುಂಚಿತವಾಗಿ ನನ್ನ ಆರಾಧ್ಯ ದೇವರಾದಂತಹ ಅಕ್ಕಲಕೋಟ ಸದ್ಗುರು ಸ್ವಾಮಿ ಸಮರ್ಥ ಮಹಾರಾಜರ ಪಾದ ನಮಸ್ಕರಿಸುತ್ತಾ, ಅದೇ ರೀತಿ ವರದಾನೇಶ್ವರಿ ದಾನಮ್ಮದೇವಿ ಸೋಮನಾಥರ ಪಾದಕ್ಕೂ ಭಕ್ತಿಪೂರ್ವಕ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ ಇವತ್ತಿನ ವಿಷಯ ನಿಮ್ಮ ಮುಂದೆ ತೆಗೆದುಕೊಂಡು ಬರುತ್ತಿದ್ದೇನೆ. ಒಂದು ಊರಲ್ಲಿ ಒಬ್ಬ ಪ್ರಜಾಪಾಲಕನಾದ ರಾಜನಿದ್ದನು. ಅವನಿಗೆ ಮೂರು ಜನ ಮಂತ್ರಿಗಳಿದ್ದರು. ಒಳ್ಳೆಯವರು ಮತ್ತು ಕುತಂತ್ರಿಗಳು ಇದ್ದರು. ಆದರೆ ರಾಜನ ಎದುರಲ್ಲಿ ಸಭ್ಯತೆ ಇಂದ ವರ್ತಿಸಿ ಒಳಗೊಳಗೆ ರಾಜನ ಆಜ್ಞೆಯನ್ನು ಕೆಲವೊಂದು ಬಾರಿ ತಿರಸ್ಕರಿಸುತ್ತಿದ್ದರು. ಇದರಿಂದ ಪ್ರಾಮಾಣಿಕನಿಗೆ ಬೆಲೆ ಇಲ್ಲದಂತಾಗಿತ್ತು. ಒಂದು ದಿನ ರಾಜ ತನ್ನ ಮೂರು ಜನ ಮಂತ್ರಿಗಳನ್ನು ಕರೆಯುತ್ತಾನೆ. ಮೂರು ಜನ ಮಂತ್ರಿಗಳಿಗೆ ಒಂದೊಂದು ಗೋಣಿಚೀಲವನ್ನು ಕೊಟ್ಟು ಕಾಡಿಗೆ ಹೋಗಿ ನಾಳೆ ಸಂಜೆಯೊಳಗೆ ಕಾಡಿನಲ್ಲಿ ಸಿಗುವ ಅತ್ಯುತ್ತಮವಾದ ಹಣ್ಣುಗಳನ್ನು ಆಯ್ದು ತುಂಬಿಕೊಂಡು ಬರುವಂತೆ ಆಜ್ಞೆ ಮಾಡುತ್ತಾನೆ. ಮೂರು ಜನ ಮಂತ್ರಿಗಳಲ್ಲಿ ಒಬ್ಬನು ರಾಜನ ಆಜ್ಞೆಯನ್ನು ನಿಯತ್ತಿನಿಂದ ಕಾಡು ಸುತ್ತಿ ಒಳ್ಳೆಯ ಮತ್ತು ತಿನ್ನಲು ಯೋಗ್ಯವಾದ ಹಣ್ಣುಗಳನ್ನು ಆಯ್ದು ತುಂಬಿಕೊಳ್ಳುತ್ತಾನೆ. ಎರಡನೆಯವನು, ಅಯ್ಯೋ, ರಾಜನ ಒಳಗೆಲ್ಲ ನೋಡುತ್ತಾನೆಯೇ, ಮೇಲೆ ಸ್ವಲ್ಪ ಒಳ್ಳೆಯ ಹಣ್ಣುಗಳನ್ನು ತುಂಬಿ ಕೆಳಗೆ ಕೊಳೆತ ಹಣ್ಣುಗಳನ್ನು ತುಂಬಿಸಿಕೊಳ್ಳುತ್ತಾನೆ. ಇನ್ನು ಮೂರನೆಯವನು, ಅಯ್ಯೋ, ರಾಜ ನೋಡುವುದೇ ಇಲ್ಲ, ಯಾರು ಕಾಡು ಸುತ್ತುವರು, ಹಣ್ಣು ಆರಿಸಿ ತರುವುದು ಎಂದು ಎಲೆ ಮತ್ತು ಕಸಕಡ್ಡಿ ತುಂಬಿಸಿಕೊಂಡು ಹೋಗುತ್ತಾನೆ. ಮಾರನೇ ದಿನ ಮಂತ್ರಿಗಳು ಗೋಣಿಯ ಮೂಟೆಯನ್ನು ಅರಸನ ಮುಂದಿಡುತ್ತಾರೆ. ಅರಸ ಅದನ್ನು ಪರೀಕ್ಷಿಸುವುದಿಲ್ಲ. ಬದಲಾಗಿ ಭಟರನ್ನು ಕರೆದು ಹೇಳುತ್ತಾನೆ, ಈ ಮೂರು ಜನ ಮಂತ್ರಿಗಳನ್ನು ಜೈಲಿಗಟ್ಟಿ, ಅವರವರು ತಂದ ಮೂಟೆ ಅವರವರ ಬಳಿ ಇರಲಿ, ಒಂದು ತಿಂಗಳ ತಿನ್ನಲು ಏನೂ ಕೊಡಬೇಡಿ ಎಂದು ಆಜ್ಞೆ ಮಾಡಿದ.
ಒಂದು ತಿಂಗಳ ನಂತರ ಬಾಗಿಲು ತೆರೆದಾಗ ಪ್ರಾಮಾಣಿಕವಾಗಿ ಉತ್ತಮ ಹಣ್ಣುಗಳನ್ನು ತಂದಿರುವ ಮಂತ್ರಿ ಆರೋಗ್ಯವಂತನಾಗಿ ಹೊರಬರುತ್ತಾನೆ. ಕೊಳೆತ ಹಣ್ಣುಗಳನ್ನು ಪೇರಿಸಿಟ್ಟ ಮಂತ್ರಿ ರೋಗಗ್ರಸ್ತನಾಗಿದ್ದ. ಇನ್ನು ತಿನ್ನಲು ಯೋಗ್ಯವಲ್ಲದ ವಸ್ತುಗಳನ್ನು ತಂದ ಮಂತ್ರಿ ಕೊನೆಯುಸಿರೆಳೆದದ್ದು. ಇದಕ್ಕೆ ಅನ್ನೋದು ಮಾಡಿದ್ದುಣ್ಣೋ ಮಾರಾಯ ಎನ್ನುವಂತೆ ಅವರವರು ಮಾಡಿದ್ದನ್ನು ಅವರೇ ಅನುಭವಿಸಿದರು ಅಂತ. ಈ ಕಥೆಯ ತಾತ್ಪರ್ಯ ಏನಪ್ಪ ಅಂದರೆ, ನಾವು ಏನೆಲ್ಲ ಕರ್ಮಗಳು ಮಾಡುತ್ತೇವೆ, ಏನೆಲ್ಲ ಪಾಪ ಕೆಲಸಗಳನ್ನು ಮಾಡುತ್ತೇವೆ, ಅದನ್ನು ನಾವೇ ಅನುಭವಿಸಬೇಕು. ಯಾರಿಗೆ ನಾವು ಕೆಟ್ಟದನ್ನು ಬಯಸುತ್ತೇವೆಯೋ ಅವರಿಗೂ ಕೆಟ್ಟದಾಗುವುದಿಲ್ಲ. ಆದರೆ ಕೆಟ್ಟದು ಮಾಡುವಾಗ ನಮಗೆ ಸರಿಯಾಗಿ ಅನಿಸುತ್ತೆ, ಆದರೆ ಒಳ್ಳೆಯವನಿಗೆ ಕಷ್ಟ ಅನಿಸುತ್ತೆ. ಆದರೆ ಒಳ್ಳೆಯವನಿಗೆ ಅವನು ಒಳ್ಳೆಯತನವೇ ಅವನನ್ನು ಕಾಪಾಡುತ್ತದೆ ಅನ್ನುವುದಕ್ಕೆ ಈ ಕಥೆಯ ನಿದರ್ಶನ ಅಂತ ಹೇಳುತ್ತಾ ಇವತ್ತಿನ ಸುಂದರವಾದ ಕಥೆಯನ್ನು ಒಂದು ಬದುಕು ಕವನದೊಂದಿಗೆ ವಿರಾಮ ಕೊಡುತ್ತೇನೆ. ಆ ಬದುಕು ಕವನ ಯಾವ ರೀತಿ ಇದೆ ಅನ್ನುವುದನ್ನು ನಾವು ಕೇಳೋಣ. ಬದುಕು. ಸಮಾಜದಲ್ಲಿ ಬದುಕಲೇಬೇಕು ಎಲ್ಲರೊಂದಿಗೆ. ನಗಿಸುವವರು ಹಲವರು, ಅಳಿಸುವವರು ಕೆಲವರು, ಹರಿಸುವವರು ಹಲವರು, ಪಾಠ ಕಲಿಸುವವರು ಕೆಲವರು. ಆದರೂ ಎಲ್ಲರನ್ನು ಎಲ್ಲವನ್ನು ಸಮಾಧಾನವಾಗಿ ಸ್ವೀಕರಿಸುವವರು ನಾವುಗಳು. ಬದುಕೇನೆಂದು ಅರ್ಥೈಸುವನು ಮಾತ್ರ ಭಗವಂತನು ಅಂತ. ನಾವು ಎಲ್ಲರ ಜೊತೆ ಸಮಾಜದಲ್ಲಿ ಬದುಕಬೇಕು, ಎಲ್ಲರೊಂದಿಗೆ ನಾವು ಜೊತೆಯಲ್ಲಿ ಇರಬೇಕಾಗುತ್ತೆ. ನಾವು ಏನೇ ಮಾಡಿದರೂ ಕೆಲವರು ಹಿಡಿಸುವುದಿಲ್ಲ, ಕೆಲವರಿಗೆ ಆಗುವುದಿಲ್ಲ ಅಂಥೇಳಿ ನಾವು ಮಾಡುವ ಪ್ರಯತ್ನ, ನಾವು ಮಾಡುವ ಕೆಲಸ ಯಾವತ್ತಿಗೂ ಬಿಡಬಾರದು, ಯಾವತ್ತಿಗೂ ಬಿಡಬಾರದು. ಆ ಕೆಲಸ ಮುಂದುವರಿಸಿಕೊಂಡು ಹೋಗಬೇಕು. ಆಡುವರು ಆಡ್ತಾ ಇರ್ತಾರೆ, ನೋಡುವರು ನೋಡ್ತಾ ಇರ್ತಾರೆ, ಕೇಳುವರು ಕೇಳ್ತಾ ಇರ್ತಾರೆ. ಆದರೆ ಅವರ ಕಡೆ ಲಕ್ಷ್ಯ ಕೊಡದೆ ನಾವು ಮಾಡುವಂಥ ಕೆಲಸ ನಿಷ್ಠೆ, ಸತ್ಯ, ನಿಷ್ಠೆ, ಪ್ರಾಮಾಣಿಕವಾಗಿದ್ದರೆ ಒಂದು ದಿನ ಭಗವಂತ ಕಾಯುತ್ತಾನೆ. ಅದಕ್ಕೆ ಈ ಕಥೆಯ ತಾತ್ಪರ್ಯ ಏನಪ್ಪ ಅಂದರೆ, ಮಾಡಿದುಣ್ಣು ಮಾರಾಯ ಅಂತ ಹೇಳುತ್ತಾರೆ. ಯಾರು ಕರ್ಮ ಯಾವ ರೀತಿ ಮಾಡುತ್ತಾರೋ ಆ ರೀತಿ ಅವರು ಕರ್ಮಗಳು ಅವರವರೇ ಅನುಭವಿಸಬೇಕಂಥೇಳಿ ಈ ಕಥೆಯ ತಾತ್ಪರ್ಯ ಅಂತ ಹೇಳುತ್ತಾ, ಇವತ್ತಿನ ಕತೆ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸಿ ನನ್ನ ಸಂಸ್ಕಾರದ ಬೆಳಕು ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಸಮಸ್ತ ಕರ್ನಾಟಕ ಜನತೆಗೆ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ ನೈತಿಕ ಕಥೆಯನ್ನು ನಿಮ್ಮ ಮುಂದೆ ತೆಗೆದುಕೊಂಡು ಬರುವ ತಿಳಿಸುವ ಪ್ರಯತ್ನ ಮಾಡಿದ್ದೇನೆ. ಇದರಲ್ಲಿ ಏನೇ ತಪ್ಪು ಒಪ್ಪುಗಳಾದರೂ ಸಮಸ್ತ ಕರ್ನಾಟಕ ಜನತೆಯ ಹೃದಯ ಮಂದಿರಕ್ಕೆ ಅರ್ಪಣೆ ಮಾಡುತ್ತಾ ಇವತ್ತಿನ ಕಥೆಗೆ ಇಲ್ಲಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.